ವರೆಗೂ ಅಕ್ಟೋಬರ್ ಈ ವಿವಿಧ ಕಾರ್ಯಕ್ರಮಗಳ ಮುಖಾಂತರ ಈ ದಸರಾ ಮಹೋತ್ಸವವನ್ನು ನಡೆಸಬೇಕಂತೇಳಿ ಈಗಾಗಲೇ ತೀರ್ಮಾನಿಸಲಾಗಿದೆ. ಈ ದಿಶೆಯಲ್ಲಿ ಈಗಾಗಲೇ ಗಣ್ಯರನ್ನೆಲ್ಲ ಸೇರಿ ಅದರಲ್ಲಿ ಸದ್ಭಕ್ತರನ್ನು ಒಳಗೊಂಡಂತೆ ಒಂದು ಸ್ವಾಗತ ಸಮಿತಿ ಸಹಿತ ಏರ್ಪಡಿಸಿದ್ದಾರೆ. ಈಗಾಗಲೇ 2-3 ಬಾರಿಗೆ ಸಭೆಗಳನ್ನು ಸಹಿತ ನಡೆಸಲಾಗಿದೆ. ಮತ್ತು ಪೂಜ್ಯರೆಲ್ಲ ಬಂದು ಈಗಾಗಲೇ ಅವರು ಹೇಳಿದಂತೆ ಎಲ್ಲ ರಾಜ್ಯ ಮಟ್ಟದ ಗಣ್ಯರನ್ನು ಯಾವುದೇ ಪಕ್ಷದಲ್ಲಿಲ್ಲ ಅವರಿಗೆಲ್ಲರಿಗೂ ಆಹ್ವಾನ ನೀಡಲಾಗಿದೆ. ಈಗಾಗಲೇ ಕೆಲವರು ಅವರ ಬರುವಂಥ ದಿನಗಳನ್ನು ಈಗಾಗಲೇ ನಿಗದಿಪಡಿಸಿದ್ದಾರೆ ಮತ್ತು ಉಳಿದಂಥ ಬರುವಂಥವ್ರು ಸಹಿತ ಬರುವಂಥ ಡೇಟ್ಗಳನ್ನು ತಮ್ಮ ಗಮನಕ್ಕೆ ತರಲಾಗುವುದು. ಸೊ ಒಟ್ಟಾರೆ ಇದು ನಮ್ಮ ಲಿಂಗೈಕ್ಯ ಡಾಕ್ಟರ್ ಸಿಂಹದ ಶಿವಾಚಾರ್ಯ ಮಹಾಸ್ವಾಮಿಗಳು ಭಾಳ ವರ್ಷಗಳಿಂದ ಅವರು ಸಾಕಷ್ಟು ಪ್ರಯತ್ನ ಮಾಡಿ ನಮ್ಮ ನಗರದಲ್ಲಿ ಮಠನ ಜನಪರವಾಗಿ ಎಲ್ಲ ಧರ್ಮ, ಜಾತಿ, ವರ್ಗದವರು ಸಹಿತ ಇದರಲ್ಲಿ ಭಾಗವಹಿಸುವಂಥ ರೀತಿಯಲ್ಲಿ ಅನೇಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಶಿಕ್ಷಣ ವಿಷಯದಲ್ಲಿ ಸಾಕಷ್ಟು ಮತ್ತು ಆರೋಗ್ಯ ವಿಷಯದಲ್ಲಿ ಅವರು ಭಾಳ ಕ್ರಮ ತೆಗೆದುಕೊಂಡಿದ್ದಾರೆ. ಅದರ ಮುನ್ನಡೆಸಲಿಕ್ಕೆ ನಮ್ಮ ರೇಣುಕಾಚಾರ್ಯ ಸ್ವಾಮಿಗಳು ಸಹಿತ ಅವರ ನೇತೃತ್ವದಲ್ಲಿ ಅವರ ಪರಿಶ್ರಮದಿಂದ ಇದು ಈ ಭಾಗದ ಜನರಿಗೆ ಅನುಕೂಲವಾಗುವಂಥ ಒಂದು ಜನಪರ ಕಾರ್ಯಕ್ರಮಗಳಿಗೆ ಮಠ ಭಾಳಷ್ಟು ಪ್ರೋತ್ಸಾಹ ನೀಡ್ತಾ ಇದೆ. ಸೊ ಆ ದಿಶೆಯಲ್ಲಿ ನಮ್ಮೆಲ್ಲರ ಅಪೇಕ್ಷೆ ಮತ್ತು ವಿನಂತಿ ಅಂದರೆ ಇದರಲ್ಲಿ ಕೇವಲ ಸದ್ಭಕ್ತರಲ್ಲ, ಎಲ್ಲ ವರ್ಗದ ಜನರು ಮತ್ತು ನಮ್ಮ ಈ ತಾಲೂಕಲ್ಲ ಇಡೀ ಅವರಿಗೆ ಎಲ್ಲ ತಾಲೂಕುಗಳಲ್ಲಿ ಸದ್ಭಕ್ತರಿದ್ದಾರೆ. ಅವರೆಲ್ಲ ಪ್ರತಿ ವರ್ಷ ಈ ದಸರಾ ಸಂದರ್ಭದಲ್ಲಿ ನಾವು ನೋಡ್ತಾ ಇದ್ವಿ, ಎಲ್ಲರೂ ಅನೇಕ ಭಜನೆ ಮಂಡಳಿಗಳು ಮತ್ತು ಬೇರೆ ಬೇರೆ ಜನರು ಇಲ್ಲಿ ಬಂದು ಅವರು ಸೇವೆ ಸಲ್ಲಿಸ್ತಕ್ಕಂಥದ್ದು ನಾವು ನೀವು ನೋಡ್ತಾ ಇದ್ದೀವಿ. ಅವರೆಲ್ಲರೂ ಇದರಲ್ಲಿ ಭಾಗವಹಿಸ್ತಾರೆ. ಈ ಸಾರಿ 50 ವರ್ಷ ಇರೋದರಿಂದ ಹೆಚ್ಚಿನ ರೀತಿಯಲ್ಲಿ ವಿಜೃಂಭಣೆಯಿಂದ ಈ ಎಲ್ಲ ಕಾರ್ಯಕ್ರಮಗಳು 22ರಿಂದ 6ನೇ ತಾರೀಕುವರೆಗೂ ನಡೆಸಬೇಕೆಂಬುದೇ ಪೂಜ್ಯರ ಒಂದು ಉದ್ದೇಶ ಆಗಿದೆ. ಆ ದಿಶೆಯಲ್ಲಿ ನಾವೀಗಾಗಲೇ ಶಾಸಕರು, ಮಾಜಿ ಶಾಸಕರು ಮತ್ತು ಲೋಕಸಭಾ ಸದಸ್ಯರು, ಇಲ್ಲಿರ್ತಕ್ಕಂಥ ಅನೇಕ ಗಣ್ಯರೆಲ್ಲ ಸಹಿತ ಮಾತನಾಡಿ ಎಲ್ಲರೂ ಅವರ ಸಹಕಾರ ನೀಡೋದ್ರ ಮುಖಾಂತರ ಶಾಂತಿ ರೀತಿಯಿಂದ ಇದು ಯಶಸ್ವಿಯಾಗಿ ನಡೆಸಿ ಈ ಮಠಕ್ಕೆ ಮತ್ತು ಈ ಭಾಗದ ಪ್ರದೇಶಕ್ಕೆ ಒಳ್ಳೆಯ ಹೆಸರು ತರಬೇಕೆಂಬುದೇ ನಮ್ಮ ಅಪೇಕ್ಷೆ ಇದೆ. ಆ ದಿಶೆಯಲ್ಲಿ ನಾವು ಜನರಲ್ಲಿ ವಿನಂತಿ ಮಾಡ್ತೀವಿ, ಎಲ್ಲರೂ ಭಾಗವಹಿಸಿ, ಎಲ್ಲರೂ ಸಹಕಾರ ನೀಡಿ, ಎಲ್ಲ ರೀತಿಯಾದಂಥ ಸಹಕಾರ ನೀಡೋದ್ರ ಮುಖಾಂತರ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕೆಂಬುದೇ ನಮ್ಮ ವಿನಂತಿ ಇದೆ.